My dear friends, today we are meditating on Psalm one forty-seven thirteen.
ಪ್ರಿಯ ಸ್ನೇಹಿತರೇ, ಈ ದಿನ ನಾವು ಕೀರ್ತನೆಗಳು ನೂರ ನಲವತ್ತೇಳು ಹದಿಮೂರನೇ ವಚನವನ್ನು ಧ್ಯಾನಿಸಲಿದ್ದೇವೆ.
He strengthens the bars of your gates
ಹೆಬ್ಬಾಗಲಿನ ಅಗುಳಿಯನ್ನು ಬಲಪಡಿಸಿದ್ದಾನೆ, ನಿನ್ನ ಮಕ್ಕಳನ್ನು ಆಶೀರ್ವದಿಸಿದ್ದಾನೆ, ನಿನ್ನಲ್ಲಿ ಮಾಡಿದ್ದಾನೆ.
and blesses your people within you. My dear friends, according to this verse, God will strengthen the boundaries of your home
ಸ್ನೇಹಿತರೆ, ಈ ವಾಕ್ಯದ ಪ್ರಕಾರ ನಿಮ್ಮ ಮನೆಯ ಗಡಿಗಳನ್ನು ಆತನು ಬಲಪಡಿಸಲಿದ್ದಾನೆ,
and bless those who live in it.
ಮನೆಯಲ್ಲಿ ವಾಸಿಸುವವರನ್ನು ಆಶೀರ್ವದಿಸಲಿದ್ದಾನೆ.
Today, are you afraid that the enemy is coming to attack your home?
ವೈರಿಯು ನಿಮ್ಮ ಮನೆಗೆ ದಾಳಿ ಮಾಡಲಿದ್ದಾನೆ ಎಂದು ಭಯಪಡುತ್ತಿದ್ದೀರಾ?
That evil will touch your family?
ದುಷ್ಟತ್ವವು ನಿಮ್ಮ ಮನೆಯನ್ನು ಮುಟ್ಟಲಿದೆ ಎಂದು,
That people are working against you to destroy your home?
ನಿಮ್ಮ ಮನೆಯನ್ನು ಹಾಳು ಮಾಡಲು ಜನರು ನಿಮ್ಮ ವಿರುದ್ಧವಾಗಿ ಕಾರ್ಯ ಮಾಡುತ್ತಿದ್ದಾರೆಂದು?
But my dear friends, God will strengthen the bars of your gates,
ಆದರೆ ನನ್ನ ಪ್ರಿಯ ಸ್ನೇಹಿತರೆ, ದೇವರು ನಿಮ್ಮ ಹೆಬ್ಬಾಗಿಲುಗಳ ಅಗುಳಿಗಳನ್ನು ಬಲಪಡಿಸುತ್ತಾನೆ,
putting a fence around your home,
ನಿಮ್ಮ ಮನೆಯ ಸುತ್ತಲೂ ಬೇಲಿ ಹಾಕುತ್ತಾನೆ, ಕುಟುಂಬದ ಸುತ್ತಲೂ ಮತ್ತು ಕಾಪಾಡುತ್ತಾನೆ.
around your family, and protecting you and blessing those who live inside your home.
ಮನೆಯ ಒಳಗೆ ವಾಸಿಸುವವರನ್ನು ಆಶೀರ್ವದಿಸುತ್ತಾನೆ.
That's what we see in Exodus twelve,
ಇದನ್ನೇ ವಿಮೋಚನಕಾಂಡ ಹನ್ನೆರಡರಲ್ಲಿ ನೋಡುತ್ತೇವೆ.
when God commanded the Israelites to mark their doorposts with the blood of the goat
ದೇವರು ಆಜ್ಞಾಪಿಸಿದಂತೆ ಇಸ್ರಾಯೇಲರು ಅವರ ಮನೆ ಬಾಗಿಲಿನ ಎರಡೂ ನಿಲುವುಗಂಬಗಳಿಗೂ ಆಡಿನ ರಕ್ತವನ್ನು ಹಚ್ಚಬೇಕಾಗಿತ್ತು,
as an identity of God's people,
ಇವರು ದೇವರ ಜನರು ಎಂಬುದಾಗಿ ಗುರುತಿಸಲ್ಪಡುವುದಕ್ಕಾಗಿ.
so that they will be safe from the destroyer who is coming to strike down the enemy.
ವೈರಿಯನ್ನು ನಾಶ ಮಾಡಲೆಂದು ಬರುವ ದೂತನು ಅವರನ್ನು ದೇವಜನರೆಂದು ಗುರುತಿಸುವಂತೆ ಇದು ಮಾಡಿತು.
The Israelites marked their doorposts,
ಇಸ್ರಾಯೇಲರು ಮನೆ ಬಾಗಿಲಿಗೆ ಇದನ್ನು ಹಚ್ಚಿದರು.
and when the destroyer came,
ನಾಶಕನು ಅಲ್ಲಿಗೆ ಬಂದಾಗ ಅವರು ಸುರಕ್ಷಿತರಾಗಿದ್ದರು.
they were safe inside their home.
ಅವರ ಮನೆಯೊಳಗೆ
The people inside were also protected
ಮನೆಯೊಳಗೆ ಇದ್ದವರೆಲ್ಲರೂ ಸುರಕ್ಷಿತರಾಗಿದ್ದರು, ಆಶೀರ್ವದಿಸಲ್ಪಟ್ಟರು.
and blessed. That is what we see in verse twenty-four.
ಇದನ್ನೇ ಇಪ್ಪತ್ನಾಲ್ಕನೇ ವಚನದಲ್ಲಿ ನಾವು ನೋಡುತ್ತೇವೆ.
God says, you and your descendants.
ದೇವರು ಹೇಳಿದಂತೆ ನೀನು ಮತ್ತು ನಿನ್ನ ಸಂತತಿಯವರು.
In the same way, my dear friends,
ಇದೇ ರೀತಿಯಲ್ಲಿ ನನ್ನ ಪ್ರಿಯ ಸ್ನೇಹಿತರೆ,
you have the name of the Lord on your forehead,
ನಿಮ್ಮ ಹಣೆಯ ಮೇಲೆ ನಿಮ್ಮ ದೇವರ ನಾಮವಿದೆ,
and you have the name of the Lord around your home.
ನಿಮ್ಮ ಮನೆಯ ಸುತ್ತಲೂ ದೇವರ ನಾಮವಿದೆ.
God will strengthen your boundaries today
ದೇವರು ನಿಮ್ಮ ಗಡಿಯನ್ನು ಬಲಪಡಿಸುವನು,
and protect you from all harm
ಎಲ್ಲಾ ತೊಂದರೆಯಿಂದ ರಕ್ಷಿಸುವನು.
as you are marked by the blood of Jesus.
ಯೇಸುವಿನ ರಕ್ತವು ನಿಮಗೆ ಹಚ್ಚಲ್ಪಟ್ಟದರಿಂದ
No scheme of the enemy can touch you.
ವೈರಿಯ ಯಾವ ಯೋಜನೆಯೂ ನಿಮ್ಮ ಜೀವಿತದಲ್ಲಿ ನಡೆಯದು.
The destroyer cannot touch you.
ನಾಶಕನು ನಿಮ್ಮನ್ನು ಮುಟ್ಟಲಾರನು.
The works of the evil people against you will not prosper.
ನಿಮ್ಮ ವಿರೋಧವಾಗಿ ಮಾಡುವ ದುಷ್ಟರ ಕಾರ್ಯಗಳು ಕೂಡ ಸಫಲವಾಗದು.
You and your family will be safe
ನೀವು ನಿಮ್ಮ ಕುಟುಂಬವು ಸುರಕ್ಷಿತರಾಗಿರುವಿರಿ ಮತ್ತು ಆಶೀರ್ವದಿಸಲ್ಪಡುವಿರಿ.
and you will be blessed. Shall we receive this promise for today and thank God for it?
ಈ ಆಶೀರ್ವಾದವನ್ನು ಸ್ವೀಕರಿಸುತ್ತಾ ದೇವರಿಗೆ ಕೃತಜ್ಞತೆ ಹೇಳುವ.
Lord Jesus, today we thank you that you are strengthening the bars of the gates of the homes of the people, Lord.
ಕರ್ತನಾದ ಯೇಸುವೇ, ನಿನ್ನ ಮಕ್ಕಳ ಮನೆಯ ಹೆಬ್ಬಾಗಲುಗಳ ಅಗುಳಿಗಳನ್ನು ಬಲಪಡಿಸುವುದಕ್ಕಾಗಿ ನಿನಗೆ ಸ್ತೋತ್ರವನ್ನು ಸಲ್ಲಿಸುತ್ತೇವೆ.
Lord, I pray that you will protect each family,
ಪ್ರತಿ ಕುಟುಂಬವನ್ನು ನೀನು ಕಾಪಾಡು ದೇವರೇ.
putting a wall of fire around their home,
ಅವರ ಮನೆಯ ಸುತ್ತಲೂ ಅಗ್ನಿಯ ಗೋಡೆಯನ್ನು ಹಾಕುವ ಮೂಲಕ
that no enemy will be able to pass through it.
ಯಾವ ವೈರಿಯೂ ಅವರ ಕಾರ್ಯಗಳು ಆ ಮನೆಯನ್ನು ಪ್ರವೇಶಿಸದಂತೆ.
Lord, whatever schemes the enemies are planning against your people,
ನಿನ್ನ ಜನರ ವಿರುದ್ಧವಾಗಿ ವೈರಿಯು ಯಾವ ಯೋಜನೆಯನ್ನೇ ಹಾಕಿರಬಹುದು,
all the witchcraft that they are planning against your people,
ನಿನ್ನ ಜನರ ವಿರುದ್ಧವಾಗಿ ಮಾಡುತ್ತಿರುವ ಮಾಟ ಮಂತ್ರಗಳಾಗಿರಬಹುದು,
I pray that it will not prosper,
ಅದು ಸಫಲವಾಗದಿರಲಿ ಎಂದು ಬೇಡುತ್ತೇನೆ.
that it will all go in vain.
ಅವೆಲ್ಲವೂ ವ್ಯರ್ಥವಾಗಲಿ.
Today, bless your children,
ನಿನ್ನ ಮಕ್ಕಳನ್ನು ಆಶೀರ್ವದಿಸು ದೇವರೇ.
bless their home, bless their family, and honor them for they carry your name on their forehead.
ಮನೆಯನ್ನು ಆಶೀರ್ವದಿಸು, ಕುಟುಂಬವನ್ನು ಆಶೀರ್ವದಿಸು. ಅವರ ಹಣೆಯ ಮೇಲೆ ನಿನ್ನ ನಾಮವನ್ನು ಹೊತ್ತಿರುವುದಕ್ಕಾಗಿ ನೀನು ಅವರನ್ನು ಆಶೀರ್ವದಿಸು.
Help them to protect the name that you've given them
ನೀನು ಅವರಿಗೆ ಕೊಟ್ಟ ನಾಮವನ್ನು ಅವರು ಕಾಪಾಡಿಕೊಳ್ಳುವಂತೆ ಸಹಾಯ ಮಾಡು.
and continue to honor you.
ನಿನ್ನನ್ನು ಸನ್ಮಾನಿಸುವುದನ್ನು ಮುಂದುವರಿಸಲಿ.
In Jesus' name I pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇನೆ, Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.